ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು ಲಕ್ಷ್ಮೀಶ ಕವಿ ಬರೆದಂತಹ chandrahasana ಪ್ರಸಂಗ ಈ ಕಾವ್ಯದ ಪ್ರಶ್ನೋತ್ತರವನ್ನು ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ಮೊದಲಿಗೆ ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ. ಯಾಕಂದರೆ ಈ ನಿಮ್ಮ ಕನ್ನಡ ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದ ಹಾಗೆ ಅನೇಕ ಪಾಠಗಳ ನೋಟ್ಸನ್ನು ನಾನು ಹಾಕ್ತಾ ಹೋಗ್ತೇನೆ ವಿದ್ಯಾರ್ಥಿಗಳೇ. ಮೊದಲ ಪ್ರಶ್ನೆಯನ್ನು ನೋಡೋಣ. ವಿಷಯ ಚಂದ್ರಹಾಸನನ್ನು ಭೇಟಿಯಾದ ಸಂದರ್ಭವನ್ನು ವಿವರಿಸಿ. ಇದು ಎಂಟು ಅಂಕದ ಪ್ರಶ್ನೆ. ಉತ್ತರ ನೋಡ್ಕೊಳ್ಳಿ. ಲಕ್ಷ್ಮೀಶ ಕವಿಯ ಜೈಮಿನಿ ಭಾರತ ಒಂದು ಶ್ರೇಷ್ಠವಾದಂಥ ಕೃತಿ. ಕನ್ನಡ ಸಾಹಿತ್ಯಕ್ಕೆ ಲಕ್ಷ್ಮೀಶನಿಂದ ಸಂದಂತಹ ಬಹಳ ಒಂದು ಅಪೂರ್ವವಾದಂತಹ ಕೊಡುಗೆ ಅಂತಲೇ ಹೇಳ್ಬೋದು. ಈ ಕೃತಿಯಿಂದ ಆಯ್ದುಕೊಂಡಂತಹ ಪ್ರಸ್ತುತ ಭಾಗ chandrahasana ಪ್ರಸಂಗ ಎಂಬಂತಹ ಈ ಕಾವ್ಯ ಭಾಗ ಬಹಳಷ್ಟು ಸ್ವಾರಸ್ಯಪೂರ್ಣವಾಗಿದ್ದು, ಈ ಪ್ರಸಂಗವನ್ನು ಕವಿ ಅತ್ಯಂತ ಸುಂದರವಾಗಿ ಚಿತ್ರಿಸಿದ್ದಾನೆ. ವಿಷಯೇ ಚಂದ್ರಹಾಸನನ್ನು ಭೇಟಿಯಾದ ಈ ಪ್ರಸಂಗ ಚಂದ್ರಹಾಸನನ್ನು ಕೊಲೆಯ ಸಂಚಿನಿಂದ ತಪ್ಪಿಸಿ ಪ್ರಣಯ ಪ್ರಸಂಗಕ್ಕೆ ಕೊಂಡೊಯ್ಯುವುದನ್ನು ನಾವು ಇಲ್ಲಿ ಕಾಣಬಹುದು. ವಿಷಯೇ ಚಂದ್ರಹಾಸನನ್ನು ಭೇಟಿಯಾದ ಸಂದರ್ಭವನ್ನು ಕವಿ ಇಲ್ಲಿ ಬಹಳಷ್ಟು ರಮಣೀಯವಾಗಿ ಚಿತ್ರಿಸಿರುವಂಥದ್ದು. ದುಷ್ಟಬುದ್ಧಿ ತನ್ನ ಮಗ ಮದನನಿಗೆ ಕೊಟ್ಟು ಕಳಿಸಿದ ಓಲೆಯನ್ನು ಹೊತ್ತು ತಂದ ಚಂದ್ರಹಾಸ ದಾರಿಯ ಆಯಾಸವನ್ನು ಪರಿಹರಿಸಿಕೊಳ್ಳಲೆಂದು ಕುಂತಳದ ಹೊರವಲಯದಲ್ಲಿ ಒಂದು ಬನದಲ್ಲಿ ಇರುವಂತಹ ಒಂದು ಮಾವಿನ ಮರದ ಕೆಳಗೆ ಸುಖವಾದ ನಿದ್ರೆಯನ್ನು ಮಾಡುತ್ತಾನೆ. ಅದೇ ಸಮಯಕ್ಕೆ ಸರಿಯಾಗಿ ಜಲಕ್ರೀಡೆಯನ್ನು ಆಡಲು ಎಂದು ಕುಂತಳ ರಾಜನ ಮಗಳು ಚಂಪಕ ಮಾಲಿನಿ ತನ್ನ ಸಖಿ ಮಂತ್ರಿಸುತೆ ವಿಷಯ ಹಾಗೂ ವಿಷಯೆ ಹಾಗೂ ಇತರ ಗೆಳತಿಯರೊಂದಿಗೆ ಅಲ್ಲಿಗೆ ಬರುತ್ತಾರೆ. ಕೆಲ ಸಮಯದ ನಂತರ ಜಲಕ್ರೀಡೆಯನ್ನು ಮುಗಿಸಿಕೊಂಡು ಬಂದಂತಹ ತನ್ನ ಸಖಿಯರೊಂದಿಗೆ ಚಂಪಕ ಮಾಲಿನಿ ಸರಸವನ್ನು ಆಡ್ತಾ ಇರ್ತಾಳೆ. ಇತ್ತ ವಿಷಯ ಅಲ್ಲಿಂದ ಮೆಲ್ಲನೆ ಜಾರಿಕೊಂಡು ವಿಹರಿಸುತ್ತಾ ಆ ಮಾಮ ಮಾಮರದ ಮಾವಿನ ಮರದ ಕೆಳಗೆ ಬರುತ್ತಾಳೆ. ಆ ಮಾಮರದ ಕೆಳಗೆ ಹುಲ್ಲಿನ ಹಾಸಿಗೆಯ ಮೇಲೆ ಮೈಯನ್ನು ಗಾಳಿಗೊಡ್ಡಿ ತೋಳನ್ನೇ ತಲೆದಿಂಬಾಗಿಟ್ಟುಕೊಂಡು ಮಲಗಿದ್ದಂತಹ ಚಂದ್ರಹಾಸನನ್ನು ಕಂಡು ಬಹಳಷ್ಟು ಬೆಕ್ಕಸ ಬೆರಗಾಗುತ್ತಾಳೆ. ಚಂದ್ರಹಾಸನ ಅನುಪಮ ಸೌಂದರ್ಯಕ್ಕೆ ಮನಸೋತ ವಿಷಯೇ ನೂಪುರ ಅಲುಗದಂತೆ, ಅಂದರೆ ತನ್ನ ಗೆಜ್ಜೆಯ ಸದ್ದಾಗದಂತೆ ಒಮ್ಮೆ ಸುತ್ತ ನೋಡುತ್ತಾಳೆ, ಒಮ್ಮೆ ಹತ್ತಿರಕ್ಕೆ ಬರುತ್ತಾಳೆ, ಒಮ್ಮೆ ಆತನನ್ನು ಮುಟ್ಟುವುದು ಹೇಗೆ ಎಂದು ಹೇಗೆ ಮುಟ್ಟಲಿ ಎಂದು ಒಮ್ಮೆಲೆ ಹಿಂದಕ್ಕೆ ಸರಿಯುತ್ತಾಳೆ, ಒಮ್ಮೆ ಮೆಲ್ಲ ಮೆಲ್ಲನೆ ಹೆಜ್ಜೆಯ ಮೇಲೆ ಹೆಜ್ಜೆಯನ್ನಿಟ್ಟು ಬಂದು ನಿಲ್ಲುತ್ತಾಳೆ, ಇನ್ನೊಮ್ಮೆ ಆತನನ್ನು ಬೆರೆಯಲು ಮನದಲ್ಲೇ ನಿಶ್ಚಯಿಸುತ್ತಾಳೆ, ಇನ್ನೊಮ್ಮೆ ಹೊತ್ತಲ್ಲದ ಹೊತ್ತಿನಲ್ಲಿ ತಾನು ಈ ಅನುಚಿತಕ್ಕೆ ಹೆದರಿ ಹಿಂದೆ ಸರಿಯುತ್ತಾಳೆ. ಹೀಗೆ ವಿಷಯ ಚಂದ್ರಹಾಸನ ಪಕ್ಕದಲ್ಲಿ ತಲ್ಲಣಗೊಳ್ಳುವಂತಹ ಒಂದು ಕ್ರಿಯೆಯಲ್ಲಿ ಆಕೆ ನಿಂತು ಬಿಡುತ್ತಾಳೆ. ವಿಷಯೇ ಹೀಗೆ ಚಂದ್ರಹಾಸನನ್ನು ನಿಂತು ಮೆಲ್ಲನೆ ನೋಡುತ್ತಿರುವಾಗ ಆತನ ಕಂಚುಕದ ತುದಿಯ ಹೆಸರಿನಲ್ಲಿ ತುದಿಯ ಒಂದು ಸೆರಗಿನಲ್ಲಿ ಕಟ್ಟಿದಂಥ ಒಂದು ಓಲೆಯನ್ನು ನೋಡುತ್ತಾಳೆ. ತವಕದಿಂದ ಮುದ್ರೆಯನ್ನು ಬಿಚ್ಚಿ ಆ ಓಲೆಯನ್ನು ಹೊರತೆಗೆದು ಪತ್ರದಲ್ಲಿ ತನ್ನ ತಂದೆಯ ಹೆಸರು ಹಾಗೆ ಬರಹವಿರುವುದನ್ನು ನೋಡಿ ಬಹಳಷ್ಟು ಸಂತೋಷಗೊಳ್ಳುತ್ತಾಳೆ. ಹರ್ಷದಿಂದ ಪುಳಕದಿಂದ ಈ ಓಲೆಯನ್ನು ಓದತೊಡಗುತ್ತಾಳೆ. ಅದರಲ್ಲಿ ಹೀಗೆ ಬರೆದಿರ್ತದೆ: ಶ್ರೀಮದ್ ಸಚಿವ ಶಿರೋಮಣಿ ದುಷ್ಟಬುದ್ಧಿ ಸಪ್ರೇಮದಿಂದ ಮಗ ಬದ್ ಮದನನಿಗೆ ಹಾರೈಸಿ ನೇಮಿಸಿದ ಕಾರ್ಯವೇನೆಂದರೆ, ಈ ಚಂದ್ರಹಾಸನು ನಮಗೆ ಅಹಿತನು, ಒಳ್ಳೆಯವನಲ್ಲ. ಮೇಲಾಗಿ ಈತ ಈ ಸೀಮೆಗೆ ಅರಸನಾಗುವುದರಲ್ಲಿ ಸಂದೇಹವಿಲ್ಲ. ಈತ ಸಾಮಾನ್ಯನಾದವನಲ್ಲ. ನಮಗೆ ಮುಂದೆ ಈತ ಸರ್ವಥಾ ಅಮಿತ್ರನಾಗುತ್ತಾನೆ, ಖಂಡಿತವಾಗಲೂ ನಮಗೆ ವೈರಿಯಾಗುತ್ತಾನೆ. ಈತನನ್ನು ನಿನ್ನ ಬಳಿಗೆ ಕಳುಹಿಸುವುದನ್ನು ನೀನು ಅರಿಯಬೇಕು. ಈತ ನಿನ್ನಲ್ಲಿಗೆ ಬಂದ ಬಳಿಕ ತಡ ಮಾಡದೆ ಈತನ ಕುಲ, ಶೀಲ, ಸಂಪತ್ತು, ವಿದ್ಯೆ, ವಯಸ್ಸು, ಪರಾಕ್ರಮಗಳು ಏನೊಂದನ್ನೂ ಕೂಡ ವಿಚಾರಿಸದೆ ನೀನು ಆತನಿಗೆ ವಿಷವನ್ನು ಕೊಡಬೇಕು ಎಂದು ಇತ್ತು ಆ ಓಲೆಯ ಒಕ್ಕಣಿಕೆ. ತಂದೆ ಅಣ್ಣನಿಗೆ, ಅಂದರೆ ತನ್ನ ಅಣ್ಣ ಮದನನಿಗೆ ಬರೆದ ಓಲೆಯನ್ನು ವಿಷಯ ಓದುತ್ತಾಳೆ. ಅದಕ್ಕೆ ಬೇರೊಂದು ಅರ್ಥವನ್ನು ಕಲ್ಪಿಸಿಕೊಳ್ಳುತ್ತಾಳೆ. ಈತ ನಮಗೆ ಮಹಾಹಿತನು, ನಮ್ಮ ಧರೆಗೆ ಈತನೇ ಅರಸನು. ಈತನಲ್ಲಿ ಕುಲ, ಶೀಲ, ವಿದ್ಯೆಗಳನ್ನು ವಿಚಾರಿಸಬೇಡ. ಈತ ನಮಗೆ ಮುಂದೆ ಸರ್ವಥಾ ಮಿತ್ರನಾಗುತ್ತಾನೆ. ಈತನಿಗೆ ವಿಷಯೆಯನ್ನು ನೀನು ಕೊಡಬೇಕು ಎಂದು ತಂದೆ ಅಣ್ಣನಿಗೆ ಬರೆಸಿ ಕಳಿಸಿದಂಥ ಓಲೆ ಇದು. ಆದರೆ ಇದೇನೋ ಇದರಲ್ಲಿ ಏನೋ ತಪ್ಪಾಗಿದೆ, ಇದು ವರ್ಣದೋಷ ಎಂದು ವಿಷಯ ಭಾವಿಸುತ್ತಾಳೆ. ಅಲ್ಲದೆ ಕಡು ಚೆಲುವನಾದ ವರನನ್ನು ಕಂಡು ವಿಷಯೆಯನ್ನು ಕೊಡಬೇಕು ಎಂದು ನಿಶ್ಚಯಿಸಿ ತಡಮಾಡದೆ ಇಲ್ಲಿಗೆ ನನ್ನ ತಂದೆ ಅಣ್ಣನಲ್ಲಿಗೆ ಈತನನ್ನು ಕಳಿಸಿದ್ದಾನೆ. ಇನ್ನು ನನ್ನ ಮನದ ಎಣಿಕೆ ಈಡೇರದೆ ಈಡೇರದೆ ಇರುವುದೇ. ಓಲೆಯಲ್ಲಿ ಎಡಹಿ ಅಂದರೆ ತಪ್ಪಾಗಿ ಬರೆದ ಅಕ್ಷರ ದೋಷದಿಂದ ಶ್ರೇಷ್ಠವಾದ ಕಾರ್ಯ ಕೆಡುತ್ತದೆ ಎಂದು ವಿಷಯೇ ಆ ಓಲೆಯನ್ನು ತಿದ್ದುತ್ತಾಳೆ. ತಪ್ಪಿದ್ದ ಲಿಪಿಯಲ್ಲಿ ವಿಷವ ಎಂದಿದ್ದಲ್ಲಿ ವಿಷಯೇ ಎಂಬ ಏಕಾರವನ್ನು ತೆಗೆದು ವಕಾರವನ್ನು ತೆಗೆದು ಮಾಮರದ ರಸವನ್ನು ಬಳಸಿ ಕಿರುಬೆರಳಿನಿಂದ ಅಲ್ಲಿಗೆ ಒಪ್ಪುವಂತೆ ಎ ಕಾರವನ್ನು ತಿದ್ದುತ್ತಾಳೆ. ಬಳಿಕ ಆ ಓಲೆಯನ್ನು ಮೊದಲಿನಂತೆಯೇ ಕುಪ್ಪಸದ ಸೆರಗಿನಲ್ಲಿ ಕಟ್ಟಿ ಸಪ್ಪಳವಾಗದಂತೆ ಮೆಲ್ಲನೆ ಅಲ್ಲಿಂದ ಜಾರಿಕೊಳ್ಳುತ್ತಾಳೆ ವಿಷಯ. ಈ ವಿಷಯ ಈ ವಿಷಯ ದೃಷ್ಟಿ ಚಂದ್ರಹಾಸದಿಂದ ಕೀಳಿಸದಂತಾಗುತ್ತದೆ. ಕಾಲು ಅಲ್ಲಿಂದ ಕೀಳಲಾರದಾಗುತ್ತದೆ. ಆಕೆಯ ಮನಸ್ಸು ಚಂದ್ರಹಾಸನಲ್ಲಿ ನೆಟ್ಟು ಬೆರೆತು ಹೋಗುತ್ತದೆ. ಕಾಮ ಬಾಣದ ಗಾಯದಿಂದ ಆಕೆಯ ದೇಹ ತಲ್ಲಣಿಸುತ್ತದೆ. ಆಕೆಯ ಒಡಲಲ್ಲಿ ವಿರಹದ ಉರಿ ತಲೆದೋರುತ್ತದೆ. ದಾರಿಯನ್ನು ಹಿಡಿದು ಹೊರಟ ವಿಷಯೇ ಮೇಲಿಂದ ಮೇಲೆ ತಿರುಗಿ ತಿರುಗಿ ನೋಡುತ್ತಾ ಅಲ್ಲಿಂದ ಈಚೆಗೆ ಅಡಿಯಿಡುತ್ತಾಳೆ. ಬಳಿಕ ವಿಷಯೇ ಮನದಲ್ಲಿ ಸಂತಸ ಸಂಭ್ರಮದ ಗಾಳಿ ಗಾಳಿಯೊಡನೆ ಆ ಗೆಳತಿಯರ ಗುಂಪನ್ನು ಸೇರಿಕೊಳ್ಳುತ್ತಾಳೆ. ವಿದ್ಯಾರ್ಥಿಗಳೇ, ಇದು ನಾನೀಗ ಹೇಳುವ ಹೇಳಿರುವಂಥದ್ದು ಎಂಟು ಅಂಕದ ಪ್ರಶ್ನೆ. ಈಗ ನಾವು ಆರು ಅಂಕದ ಪ್ರಶ್ನೋತ್ತರಗಳನ್ನು ಗಮನಿಸ್ತಾ ಹೋಗೋಣ. ಮೊದಲ ಪ್ರಶ್ನೆ, ಚಂದ್ರಹಾಸ ಸಾವಿನಿಂದ ಪಾರಾದ ಬಗೆಯನ್ನು ಲಕ್ಷ್ಮೀಶ ಕವಿ ಹೇಗೆ ಚಿತ್ರಿಸಿದ್ದಾನೆ? ಉತ್ತರ ನೋಡ್ತಾ ಹೋಗೋಣ. ಚಂದ್ರಹಾಸ ಸಾವಿನಿಂದ ಪಾರಾದ ಬಗೆಯನ್ನು ಲಕ್ಷ್ಮೀಶ ಕವಿ ಅತ್ಯಂತ ಒಂದು ಕ್ರೂರ ಕೃತ್ಯವನ್ನು ಮೆಟ್ಟಿ ಹಾಕಬಲ್ಲದು ಎಂಬುದನ್ನು ಕವಿ ಲಕ್ಷ್ಮೀಶ ಇಲ್ಲಿ ತುಂಬ ಪರಿಣಾಮಕಾರಿಯಾಗಿ ಪ್ರತಿಪಾದಿಸುತ್ತಾ ಹೋಗುತ್ತಾನೆ. ಕುಂತಳ ರಾಜನ ಮಂತ್ರಿ ದುಷ್ಟಬುದ್ಧಿ, ಹೆಸರಿಗೆ ತಕ್ಕಂತೆ ದುಷ್ಟಬುದ್ಧಿಯೇ. ಮಕ್ಕಳಿಲ್ಲದ ಕುಂತಳ ರಾಜನ ನಂತರ ತನ್ನ ಮಗ ಮದನನನ್ನು ರಾಜನನ್ನಾಗಿ ಮಾಡಬೇಕು ಎಂಬ ದುರ್ಬುದ್ಧಿ ದುಷ್ಟಬುದ್ಧಿಯದು. ಅಂತೆಯೇ ಮುಂದೆ ಕುಂತಳ ರಾಜನಾಗಲಿರುವಂತಹ ಚಂದ್ರಹಾಸನನ್ನು ಕೊಲ್ಲಿಸಿದರೆ ತನ್ನ ದಾರಿ ಸುಗಮವಾಗುತ್ತದೆ ಎಂದು ತೀರ್ಮಾನಿಸಿದಂತಹ ದುಷ್ಟಬುದ್ಧಿ ಈ ಕಾರಣಕ್ಕಾಗಿಯೇ ಮಗನಿಗೆ ಓಲೆ ಬರೆದು ಅದನ್ನು ಚಂದ್ರಹಾಸನ ಕೈಯಲ್ಲಿ ಕೊಟ್ಟು ಕಳಿಸುತ್ತಾನೆ. ಆದರೆ ವಿಧಿಯ ಸಂಕಲ್ಪ ಬೇರೆಯೇ ಆಗಿರುತ್ತದೆ. ಓಲೆಯಲ್ಲಿರುವಂತಹ ವಿಷವ ಮೋಹಿಸುವಂತೆ ಕೊಡುವುದು ಎಂಬುದು ತಪ್ಪು, ಇದು ಕೈತಪ್ಪಿನಿಂದ ಆದ ದೋಷ. ವಿಷಯ ಮೋಹಿಸುವಂತೆ ಕೊಡುವುದು ಎಂದಾಗಬೇಕು ಎಂದು ಓಲೆಯನ್ನು ಓದಿದಂತಹ ವಿಷಯ ವಿಷವ ಮೋಹಿಸುವಂತೆ ಕೊಡುವುದು ಎಂಬುದನ್ನು ವಿಷಯ ಮೋಹಿಸುವಂತೆ ಕೊಡುವುದು ಎಂದು ತಿದ್ದಿಬಿಡುತ್ತಾಳೆ. ಇದರ ಪರಿಣಾಮವಾಗಿ ವಿಷವನ್ನು ಕುಡಿದು ಸಾಯಬೇಕಿದ್ದ ಚಂದ್ರಹಾಸ ವಿಷಯೆಯನ್ನು ಮದುವೆಯಾಗಿ ಬದುಕಬೇಕಾಗುತ್ತದೆ. ಕುಂತಳ ರಾಜನಾಗಿ ರಾಜ್ಯಭಾರವನ್ನು ಮಾಡುತ್ತಾನೆ. ಹೀಗೆ ಕವಿ ಲಕ್ಷ್ಮೀಶ ಚಂದ್ರಹಾಸನನ್ನು ಸಾವಿನಿಂದ ಚಂದ್ರಹಾಸನು ಸಾವಿನಿಂದ ಪಾರಾದ ಬಗೆಯನ್ನು ತುಂಬ ಮನಮುಟ್ಟುವಂತೆ ವಿವರಿಸುತ್ತಾನೆ. ಇನ್ನು ಎರಡನೆಯ ಪ್ರಶ್ನೆ ನೋಡಿ, ಚಂದ್ರಹಾಸ ಪ್ರಸಂಗದ ಕಾವ್ಯ ಭಾಗದ ಆಶಯವನ್ನು ಬರೆಯಿರಿ. ಲಕ್ಷ್ಮೀಶ ಕವಿಯ ಜೈಮಿನಿ ಭಾರತದಿಂದ ಆಯ್ದಂತಹ ಚಂದ್ರಹಾಸನ ಪ್ರಸಂಗ ಇದು ಒಂದು ಪ್ರಮುಖವಾದಂಥ ಕಾವ್ಯಭಾಗ ಮಾತ್ರವಲ್ಲ, ಇದೊಂದು ಕನ್ನಡ ಕಾವ್ಯ ಪರಂಪರೆಯ ಪ್ರಮುಖ ರಸಘಟ್ಟಗಳಲ್ಲಿ ಒಂದು. ಮನುಷ್ಯನ ಬದುಕಿನಲ್ಲಿ ವಿಧಿಯ ಸಂಕಲ್ಪವನ್ನು ಅಥವಾ ವಿಧಿಯ ಕೈವಾಡವನ್ನು, ಅಂದರೆ ಚಂದ್ರಹಾಸನ ಕೊಲೆಯ ಸಂಚಿನ ಹಿನ್ನೆಲೆಯಲ್ಲಿ ತುಂಬ ಪರಿಣಾಮಕಾರಿಯಾಗಿ ಈ ಕಾವ್ಯ ಭಾಗದಲ್ಲಿ ನಾವು ಕಾಣಬಹುದು.
ಮುಂದೆ ಕುಂತಳ ಕುಂತಳಕ್ಕೆ ರಾಜನಾಗಲಿರುವ ಚಂದ್ರಹಾಸನನ್ನು ಕೊಲ್ಲಿಸಿ ತನ್ನ ಮಗ ಮದನನನ್ನು ಕುಂತಳದ ರಾಜನನ್ನಾಗಿ ಮಾಡಬೇಕು ಎಂದು ಒಳಸಂಚು ಮಾಡುವಂತಹ ದುಷ್ಟಬುದ್ಧಿ. ಆದರೆ ವಿಧಿಯ ಸಂಕಲ್ಪವೇ ಇದಕ್ಕೆ ಹೊರತಾಗಿತ್ತು, ಬೇರೆಯೇ ಆಗಿತ್ತು. ಅಂತೆಯೇ ಅದು ದುಷ್ಟಬುದ್ಧಿಯ ಮಗಳ ಕೈಯಿಂದಲೇ ಚಂದ್ರಹಾಸನ ಹಣೆ ಬರಹವನ್ನು ತಿದ್ದಿಬಿಡುತ್ತದೆ. ಓಲೆಯಲ್ಲಿ ವ ಕಾರವನ್ನು ಎ ಕಾರವನ್ನಾಗಿ ವಿಷಯೆಯಿಂದ ತಿದ್ದಿಸಿದುದೇ ಚಂದ್ರಹಾಸ ದುಷ್ಟಬುದ್ಧಿಯ ಕೊಲೆ ಸಂಚಿನಿಂದ ಪಾರಾಗಿ ವಿಷಯೆಯನ್ನು ಮದುವೆಯಾಗಿ ಬದುಕಿ ಉಳಿಯಬೇಕಾಗುತ್ತದೆ. ಹೀಗೆ ವಿಧಿ ಸಂಕಲ್ಪದ ಪಾರಮ್ಯವನ್ನು ಪರಿಣಾಮಕಾರಿಯಾಗಿ ಈ ಕಾವ್ಯ ಭಾಗದಲ್ಲಿ ಲಕ್ಷ್ಮೀಶ ಕವಿಯು ವಿವರಿಸುತ್ತಾರೆ. ಇನ್ನು ಟಿಪ್ಪಣಿಗಳನ್ನು ಗಮನಿಸಿ ವಿದ್ಯಾರ್ಥಿಗಳೇ. ಚಂದ್ರಹಾಸನ ಪ್ರಸಂಗ ಬರ್ಬೋದು. ಚಂದ್ರಹಾಸನ ಪ್ರಸಂಗ ಬಂದಾಗ ಇದೇ ಉತ್ತರವನ್ನು ಕೂಡ ಉತ್ತರವನ್ನೇ ನೀವು ಅಲ್ಲಿ ಬರೆಯಿರಿ. ಇನ್ನು ಒಂದು ಅಂಕದ ಪ್ರಶ್ನೋತ್ತರಗಳನ್ನು ಗಮನಿಸ್ತಾ ಹೋಗೋಣ. ಪ್ರಸ್ತುತ ಕಾವ್ಯ ಭಾಗದ ಕರ್ತೃ ಯಾರು? ಉತ್ತರ ಲಕ್ಷ್ಮೀಶ. ಎರಡನೆಯ ಪ್ರಶ್ನೆ, ಪ್ರಸ್ತುತ ಕಾವ್ಯ ಭಾಗದ ತಿರುಳು ಏನು? ಉತ್ತರ, ಚಂದ್ರಹಾಸನನ್ನು ಕೊಲ್ಲಿಸಿ ತನ್ನ ಮಗ ಮದನನನ್ನು ಕುಂತಳ ರಾಜನನ್ನಾಗಿ ಮಾಡಬೇಕು ಎಂಬ ದುಷ್ಟಬುದ್ಧಿಯ ಒಳಸಂಚನ್ನು ವಿಧಿಯು ತಪ್ಪಿಸಿ ಚಂದ್ರಹಾಸನೇ ದುಷ್ಟಬುದ್ಧಿಯ ಮಗಳನ್ನೇ ಮದುವೆಯಾಗುವಂತೆ ಮಾಡಿದ್ದೇ ಪ್ರಸ್ತುತ ಕಾವ್ಯಭಾಗದ ತಿರುಳು. ಮೂರನೇ ಪ್ರಶ್ನೆ, ದುಷ್ಟಬುದ್ಧಿಯ ಮಕ್ಕಳು ಯಾರು? ಉತ್ತರ ಮದನ ಹಾಗೂ ವಿಷಯೆ. ನಾಲ್ಕನೇ ಪ್ರಶ್ನೆ, ದುಷ್ಟಬುದ್ಧಿ ಯಾರು? ಉತ್ತರ ಕುಂತಳ ರಾಜನ ಮಂತ್ರಿ ದುಷ್ಟಬುದ್ಧಿ. ಐದನೇ ಪ್ರಶ್ನೆ, ಕುಂತಳೇಂದ್ರನ ಮಗಳ ಹೆಸರೇನು? ಉತ್ತರ ಚಂಪಕ ಮಾಲಿನಿ. ಆರನೇ ಪ್ರಶ್ನೆ, ವಿಷಯೆ ಯಾವ ಬೆರಳಿನಿಂದ ಪತ್ರವನ್ನು ತಿದ್ದುತ್ತಾಳೆ? ಉತ್ತರ ಕಿರು ಬೆರಳಿನಿಂದ, ಅಂದರೆ ಸಣ್ಣ ಬೆರಳಿನಿಂದ. ಏಳನೇ ಪ್ರಶ್ನೆ, ವಿಷಯೆ ಯಾವ ಮರದ ರಸದಿಂದ ಪತ್ರ ತಿದ್ದುವಳು? ಉತ್ತರ ಮಾವಿನ ಮರದ ರಸದಿಂದ. ಎಂಟನೆಯ ಪ್ರಶ್ನೆ, ಚಂದ್ರಹಾಸನು ಯಾರ ಮಗ? ಅವನು ಯಾವ ನಕ್ಷತ್ರದಲ್ಲಿ ಹುಟ್ಟಿದನು? ಚಂದ್ರ ಉತ್ತರ ಚಂದ್ರಹಾಸನು ಕೇರಳ ದೇಶದ ರಾಜ ಮೇಧಾವಿಯ ಮಗ, ಮೂಲ ನಕ್ಷತ್ರದಲ್ಲಿ ಹುಟ್ಟಿದನು. ಒಂಬತ್ತನೇ ಪ್ರಶ್ನೆ, ದುಷ್ಟಬುದ್ಧಿಯು ಬರೆದ ಪತ್ರದ ವಿಷಯ ಏನಿತ್ತು? ಉತ್ತರ ದುಷ್ಟಬುದ್ಧಿಯು ತನ್ನ ಮಗನಾದ ಮದನನನ್ನು ಆಶೀರ್ವದಿಸಿ, ಈ ಚಂದ್ರಹಾಸನು ನಮಗೆ ಮಹಾ ಅಹಿತನು, ಇವನೇ ನಮ್ಮ ರಾಜ್ಯಕ್ಕೆ ಮುಂದೆ ಅರಸನಾಗುತ್ತಾನೆ, ಇದಕ್ಕೆ ಸಂದೇಹವೆಂಬುದಿಲ್ಲ. ಈತನು ಸಾಮಾನ್ಯನಲ್ಲ, ಮುಂದೆ ನಮಗೆ ಸಂಪೂರ್ಣ ಶತ್ರುವಾಗುತ್ತಾನೆ ಎಂದು ಪತ್ರದಲ್ಲಿ ಬರೆದಿದ್ದನು.
ಹತ್ತನೇ ಪ್ರಶ್ನೆ, ವಿಷಯೆಯು ಪತ್ರದಲ್ಲಿ ಯಾವ ಅಕ್ಷರವನ್ನು ತಿದ್ದಿದಳು? ಉತ್ತರ, ವಿಷಯೆಯು ಪತ್ರದಲ್ಲಿ ವ ಕಾರವನ್ನು ಅಳಿಸಿ ಯ ಕಾರವನ್ನು ಬರೆದು ತಿದ್ದಿದಳು. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ chandrahasana ಪ್ರಸಂಗ ಅನ್ನುವಂತಹ ಕಾವ್ಯ ಭಾಗದ ಪ್ರಶ್ನೋತ್ತರ ಮುಕ್ತಾಯವಾಗ್ತದೆ. ವಿದ್ಯಾರ್ಥಿಗಳೇ, ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮೊದಲು ಮರೆಯದಿರಿ. ಹಾಗೆ ಈ ಒಂದು ಪ್ರಶ್ನೋತ್ತರದ ಲಿಂಕನ್ನು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಕೊಡಿ. ಮುಂದೆ ಇನ್ನೊಂದು ವಿಷಯದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.